ನಾಡ ಮಕ್ಕಳ ಬಣ್ಣದಾಟಕ್ಕೆ ಸರ್ವರಿಗೂ ಸ್ವಾಗತ. ನಗರದ ಅರಮನೆ ಮುಂಭಾಗದ ಆವರಣದಲ್ಲಿ ರಂಗಕೇಸರಿ ಸಮಿತಿ ಸದಸ್ಯ ಅಜಯ್ ಕಡಪಟ್ಟಿ ಹೇಳಿಕೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಂಗಕೇಸರಿ ಸಮಿತಿ ಸದಸ್ಯರಾದ ಅಜಯ್ ಕಡಪಟ್ಟಿ, ಗೀತಾ ಸೂರ್ಯವಂಶಿ, ವಿಠ್ಠಲ ಜಮಖಂಡಿ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಂಗಕೇಸರಿ ಸಮಿತಿ ವತಿಯಿಂದ ನಾಡ ಮಕ್ಕಳ ಬಣ್ಣದಾಟಕ್ಕೆ ಸಕಲ ರೀತಿಯಲ್ಲಿ ಸಜ್ಜುಗೊಳಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಮಾರ್ಚ್ 25ರ ಬೆಳಗ್ಗೆ 8 ಗಂಟೆಗೆ ಸಮಿತಿ ವತಿಯಿಂದ ಬಣ್ಣದಾಟದ ಆಚರಣೆಗಾಗಿ ಸ್ವಾಗತ ಕಮಾನುಗಳು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಆವರಣ, ಗಂಡು ಮಕ್ಕಳಿಗಾಗಿ ಪ್ರತ್ಯೇಕವಾಗಿ ಆವರಣವನ್ನು ಸಜ್ಜುಗೊಳಿಸಲಾಗಿದೆ ಹಾಗೂ ಕಣ್ಗಾವಲಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಅಂತ ಹೇಳಿದರು. ಬಣ್ಣದಾಟದಲ್ಲಿ ಡ್ಯಾನ್ಸ್ ಸೇರಿದಂತೆ ಮುಂತಾದ ಕಾರ್ಯಕ್ರಮಗಳು ನಡೆಯಲಿವೆ. ಅದರಿಂದ ತಾಲೂಕಿನ ಸರ್ವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ರಂಗಕೇಸರಿ ಸಮಿತಿಯ ಸದಸ್ಯರು ಮನವಿ ಮಾಡಿದ್ದಾರೆ.
ಎಲ್ಲ ಜಮಖಂಡಿ ತಾಲೂಕಿನ ಜನರಿಗೆ ರಂಗ ಕೇಸರಿಯ ಹಬ್ಬದ ಶುಭಾಶಯಗಳು. ನಾಳೆ ದಿನ ಜಮಖಂಡಿಯಲ್ಲಿ ರಂಗಕೇಸರಿ ನಾಡ ಮಕ್ಕಳ ಬಣ್ಣದ ಆಟವನ್ನು ರಂಗಕೇಸರಿ ಸೇವಾ ಸಮಿತಿ ವತಿಯಿಂದ ಕಳೆದ 3 ವರ್ಷಗಳಿಂದ ಜಮಖಂಡಿಯಲ್ಲಿ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ನಾಳಿನ ದಿವಸ ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭಗೊಂಡು ಇಲ್ಲಿ ಪ್ರತ್ಯೇಕವಾಗಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಎಲ್ಲ ಥರದ ವ್ಯವಸ್ಥೆಯನ್ನು ಎಲ್ಲ ಕಮಿಟಿ ವತಿಯಿಂದ ಮಾಡಿದ್ದೇವೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಎಲ್ಲ ಜಮಖಂಡಿ ಜನರಲ್ಲಿ ವಿನಂತಿಸುತ್ತೇನೆ.
ಸಮಸ್ತ ಜಮಖಂಡಿಯ ನಾಗರಿಕರಿಗೆ ನಮಸ್ಕಾರಗಳು. ನಾಳೆ 25/3/2024 ಸೋಮವಾರ ಬೆಳಿಗ್ಗೆ 8 ಗಂಟೆಗೆ ನಮ್ಮ ಜಮಖಂಡಿಯ ನಾಡ ಮಕ್ಕಳ ಬಣ್ಣದ ಆಟ ಹಬ್ಬವನ್ನ ನಾವೆಲ್ಲರೂ ಕೂಡಿ ಸಂಭ್ರಮದಿಂದ ಆಚರಿಸುತ್ತೇವೆ. ಈ ಒಂದು ನಾಡ ಹಬ್ಬದಲ್ಲಿ ಮಹಿಳೆಯರಿಗಾಗಿ ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ತಾಯಂದಿರು, ಸಹೋದರಿಯರು, ಗ್ರಾಮೀಣ ಭಾಗದ ಹಾಗೂ ಶಹರದ ಸಮಸ್ತ ಸಹೋದರಿಯರು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಬಣ್ಣದಾಟವನ್ನ ಯಶಸ್ವಿಗೊಳಿಸ್ಬೇಕಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇದ್ರ ಜೊತೆಗೆ ಇಲ್ಲಿ ಈ ಒಂದು ಅರಮನೆ ರಸ್ತೆ ಮೈದಾನದಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಲಾಗಿದೆ ಹಾಗೂ ಮಹಿಳೆಯರ ಹಿತದೃಷ್ಟಿಯಿಂದ ಎಲ್ಲ ಸೌಲಭ್ಯಗಳನ್ನು ಅಳವಡಿಸಲಾಗಿದೆ. ಅದಕ್ಕೆ ಆ ಕಾರಣ ಎಲ್ಲ ತಾಯಂದಿರು ನಿರ್ಭೀತಿಯಿಂದ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಜಮಖಂಡಿಯ ಸಮಸ್ತ ನಾಗರಿಕರಲ್ಲಿ ನಾನು ವಿನಂತಿಸ್ಕೋತೀನಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಮಖಂಡಿಯ ರಂಗಕೇಸರಿ ಕಾರ್ಯಕ್ರಮ ಈ ಅರಮನೆ ರಸ್ತೆಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಲಿದ್ದು, ತಾವು ಬರಬೇಕು, ತಮ್ಮ ಬಂಧು ಮಿತ್ರರನ್ನ ಕರ್ಕೊಂಡು ಬರಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರಿಗಾಗಿ ಪ್ರತ್ಯೇಕವಾದ ಆಸನ ವ್ಯವಸ್ಥೆ, ಮಕ್ಕಳಿಗಾಗಿ ಪ್ರತ್ಯೇಕವಾದ ಆಸನದ ವ್ಯವಸ್ಥೆ ಇದೆ. ಅದರ ಜೊತೆಗೆ ಪುಡಿ ಬಣ್ಣವನ್ನು ಆಡುವಂತಹ ಎಲ್ಲ ರೀತಿಯ ವ್ಯವಸ್ಥೆ ಇಲ್ಲಿ ಮಾಡಲಾಗಿದೆ. ಅದರ ಜೊತೆಗೆ ಪ್ರೊಟೆಕ್ಷನ್ ದೃಷ್ಟಿಯಿಂದ ಸಿಸಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಕಂಪ್ಲೀಟ್ ಕಾರ್ಯಕ್ರಮ ಒಂದು ಸಾಂಸ್ಕೃತಿಕವಾದ ಕಾರ್ಯಕ್ರಮ, ಜಾತ್ಯತೀತವಾದ ಪಕ್ಷಾತೀತವಾದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಬರಬೇಕು. ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಹದ್ದಿನಲ್ಲಿಟ್ಟುಕೊಂಡು ಎಲ್ಲರೂ ಬಣ್ಣವನ್ನು ಎರಚ್ತಾ ಪರಸ್ಪರರಲ್ಲವೇ ಸಾಮರಸ್ಯದ ಭಾವನೆಯನ್ನ ನಾವೆಲ್ಲ ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೂ ಬನ್ನಿ, ತಮ್ಮವರನ್ನು ಕರೆದುಕೊಂಡು ಬನ್ನಿ ಅಂತೇಳಿ ನಾನು ರಂಗ ಕೇಸರಿ ಕಮಿಟಿಯಿಂದ ವಿನಂತಿಸುತ್ತೇನೆ.